ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಶಾಲೆಗಳಿಗಿಂತ ಸರ್ಕಾರಿ ಶಾಲೆಯಲ್ಲಿ ಓದಿರೋಂಥ ಅವರೇ, ಈಗ ನಾವೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಓದಿರೋಂಥವ್ರೆ, ನಿಮ್ಮ ಟೀಚರ್ಗಳೆಲ್ಲ ಸರ್ಕಾರಿ ಶಾಲೆಯವರೇನೆ, ಎಲ್ಲ ಕೆಲಸಗಳಲ್ಲೂ ಇದ್ದಾರೆ. ಹಾಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಇವತ್ತು ಸಿಗ್ತಾ ಇದೆ. ಇವಾಗ ಏನಾಗ್ತಿದೆ ಅಂದರೆ, ಈಗ ಗುಣಮಟ್ಟದ ಶಿಕ್ಷಣ ಕಡಿಮೆ ಆಗಿದೆ, ಫಲಿತಾಂಶದಲ್ಲಿ ಕುಂಟಿ ಕುಂಠಿತ ಆಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಬರೀ ಶಿಕ್ಷಕರೇ ಅಲ್ಲ, ಮಕ್ಕಳು, ಪೋಷಕರು, ಸರ್ಕಾರನೂ ಕಾರಣನೇ. ಸರ್ಕಾರ ಹೇಗೆ ಕಾರಣ ಅಂದರೆ, ಶಿಕ್ಷಕರಿಗೆ ಅಥವಾ ಬೋಧಕರಿಗೆ ಬೋಧನೆ ಕೆಲಸವನ್ನು ಬಿಟ್ಟು ಬೋಧನೇತರ ಕೆಲಸಗಳಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಳ್ತಿರೋದ್ರಿಂದ ಶಿಕ್ಷಕರುಗಳು ವಿದ್ಯಾಭ್ಯಾಸ ಮಕ್ಕಳ ಕಡೆ ಗಮನಿಸೋದು ತುಂಬ ಕಷ್ಟ ಆಗಿದೆ. ಅದು ಬಿಸಿ ಊಟ ಆಗ್ಬೋದು, ಜನಗಣತಿ ಆಗ್ಬೋದು, ಆಮೇಲೆ ತರಬೇತಿಗಳಾಗ್ಬೋದು, ಆಮೇಲೆ ಚುನಾವಣಾ ಕೆಲಸಗಳಾಗ್ಬೋದು. ತರಬೇತಿಗಳು ಶಿಕ್ಷಕರಿಗೆ ಹೊರೆನಂದ್ರೆ ಇಲ್ಲ, ತರಬೇತಿಗಳು ಶಿಕ್ಷಕರಿಗೆ ಬೇಕು. ಯಾಕೆಂದ್ರೆ ಈಗ ನಿಮ್ಮ ಮನೆಗಳಲ್ಲೆಲ್ಲ ನಿಮ್ಮ ಅಮ್ಮಂದಿರು ತರಕಾರಿ ಕತ್ತರಿಸ್ತಾರೆ ತಾನೆ, ಯಾವುದರಲ್ಲಿ? ಚಾಕುನಲ್ಲಿ. ಆ ಚಾಕುಗೆ ಸಾಣೆ ಹಿಡಿದಿಲ್ಲ ಅಂದ್ರೆ ಅದು ಮೊಂಡಾಗೋಗ್ತದೆ. ಹಾಗಾಗಿ ಚಾಕುಗೆ ಸಾಣೆ ಇಟ್ಟಂಗೆ ಶಿಕ್ಷಕರಿಗೆ ಸಾಣೆ ಅಂದ್ರೆ ತರಬೇತಿನೇ. ಆ ತರಬೇತಿಗಳೆಲ್ಲ ಬೇಕು. ಆದರೆ ಪಠ್ಯಕ್ಕಿಂತ ಪಠ್ಯೇತರ ಚಟುವಟಿಕೆಗಳಲ್ಲೇ ಶಿಕ್ಷಕರನ್ನ ತೊಡಗಿಸ್ಕೊಳ್ಳೋದ್ರಿಂದ, ಮೊಟ್ಟೆ ತರಬೇಕಾದ್ರೆ ಶಿಕ್ಷಕರು ಹೋಗಿ ತರಬೇಕು, ಬಿಸಿ ಊಟನ ಶಿಕ್ಷಕರು ನೋಡ್ಕೋಬೇಕು, ಈ ಎಲ್ಲಾ ಕೆಲಸಗಳು ಮಾಡೋದ್ರಿಂದ ಶಿಕ್ಷ ಮಕ್ಕಳ ಕಡೆ ಗಮನಿಸೋದು ತುಂಬಾ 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 ಕಡಿಮೆ ಆಗ್ತಿರೋದ್ರಿಂದ ಬಹುಶಃ ಫಲಿತಾಂಶ ಕುಂಠಿತ ಆಗೋಕೆ ಕಾರಣ ಇರಬಹುದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಹಾಗಾಗಿ ಮಕ್ಕಳೇ, ನಾವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀವಿ ಅನ್ನೋ ಕೀಳರಿಮೆ ನಿಮಗೆ ಬೇಡ. ನಿಮ್ಮಂತ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಸೇರಿ ಓದ್ತಾ ಇದ್ದಾರೆ. ಬಡ ಮಕ್ಕಳು, ಅಪ್ಪ ಅಮ್ಮ ಕೂಲಿಗೆ ಹೋಗ್ತಾರೆ, ಅವ್ರಿಗೆಲ್ಲ ಪೆನ್ನು ಪುಸ್ತಕ ಸರಿಯಾದ ರೀತಿಯಲ್ಲಿ ತಂದು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಇಂಥ ಮಕ್ಕಳಿಗೆ ನನ್ನಿಂದ ಏನಾದರೂ ಸ್ವಲ್ಪ ಆದ್ರೂ ಸಹಾಯ ಬೇಕು ಅಂತ ಇಂಥ ಶಬರೀಶರನ್ನ ಶಬರೀಶ್ ಅಂತ ಬಡವರು ಅವರ ಶ್ರಮದ ಫಲವಾಗಿ ಇಂಥದ್ದು ಮಕ್ಕಳಿಗೆ ನಾವು ಕಷ್ಟಪಟ್ಟು ಓದಿದ್ದೀವಿ, ನಮ್ಮಂಗೆ ಇರೋ ಮಕ್ಕಳು ಬೇಡ ಅಂತ ಹೇಳ್ಬಿಟ್ಟು ಈ ಥರ ಮಕ್ಕಳಿಗೆ ಅವರು ಸ್ವಂತ ಶ್ರಮದಲ್ಲಿ ಅವರ ಬೆವರಲ್ಲಿ ಉಳಿಸಿರುವಂಥ ದುಡ್ಡು ಕೂಡಿಟ್ಟಿಲ್ಲ ಅವರು. ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಂಗಡಿಗೆ ಹೋಗಿ ಕೂಲಿ ಥರ ಕೆಲಸ ಮಾಡಬೇಕು. ಅದ್ರ ಬಂದಿರುವಂಥದ್ದು ಒಂದಷ್ಟು ಹಣವನ್ನು ಎತ್ತಿಟ್ಕೊಂಡು ನಿಮಗಾಗಿ ಅವರು ಮೀಸಲಿಟ್ಟು ಇಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ.